ನಮಸ್ತೆ, ನಾನಿವತ್ತು husband ಲಂಚ್ ಬಾಕ್ಸ್ಗೆ ನಾನ್ ರೋಟಿ ಮತ್ತು ಪನ್ನೀರ್ ರೆಸಿಪಿನ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕಪ್ಪು ಗೋಧಿ ಹಿಟ್ಟನ್ನು ನಾನು ತಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ನಾನು ಅರ್ಧ ಟೀ ಸ್ಪೂನ್ದಷ್ಟು ಉಪ್ಪನ್ನು ಹಾಕೊಂಡಿದ್ದೀನಿ, ಅರ್ಧ ಟೀ ಸ್ಪೂನ್ದಷ್ಟು ಸಕ್ಕರೆ ಕೂಡ ಹಾಕೊಂಡಿದ್ದೀನಿ, ಸ್ವಲ್ಪ ಇಲ್ಲಿ ಬೇಕಿಂಗ್ ಸೋಡಾ ಕೂಡ ಹಾಕೊಂಡಿದ್ದೀನಿ. ಇಲ್ಲಿ ನಾನು ಎರಡು ಟೀ ಸ್ಪೂನ್ದಷ್ಟು ಹುಳಿ ಮೊಸರನ್ನು ಹಾಕೊಂಡಿದ್ದೀನಿ. ಫ್ರೆಶ್ ಹಾಕೋಬೇಡಿ, ಸ್ವಲ್ಪ ಹುಳಿ ಮೊಸರಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ರೋಟಿ. ಮೊದಲಿಗೆ ನಾವಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ನೀರು ಹಾಕೋಬೇಡಿ, ಮೊಸರು ಹಾಕಿರ್ತೀವಲ್ಲ ಅದರಲ್ಲಿ ನೀವು ಚೆನ್ನಾಗಿ ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಂಡ್ಬಿಡಬೇಕು. ಈ ನಾನ್ ರೋಟಿ ರೋಟಿಗೆಲ್ಲ ನಾವು ಎಷ್ಟು ಹದವಾಗಿ ಹಿಟ್ಟನ್ನು ನಾದ್ಕೋತೀವೋ ಅಷ್ಟು ರೋಟಿಗಳೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದು ಹಿಟ್ಟು ರೆಡಿಯಾಗಿದೆ. ಮೇಲೆ ಸ್ವಲ್ಪ ನಾನು ಎಣ್ಣೆ ಹಾಕಿ ಸ್ವಲ್ಪ ನಾದ್ಕೊಂಡು ಮೇಲೆ ಮುಚ್ಚಿ ಇಟ್ಟುಬಿಡ್ತೀನಿ ನಾನು ನೆನೆ ಇಡಲಿಕ್ಕೆ. ಮೊದಲಿಗೆ ನಾನಿಲ್ಲಿ ನೀರನ್ನು ಬಿಸಿ ಮಾಡ್ಕೋತೀನಿ, ಯಾಕಂದರೆ ಪನ್ನೀರು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಗಟ್ಟಿಯಾಗಿರುತ್ತೆ. ನೀರು ಬಿಸಿ ಆಗಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ಸೈಡ್ ನಾನು ಪನ್ನೀರನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಪನ್ನೀರನ್ನು ನಾನು ಸ್ವಲ್ಪ ಚಿಕ್ಕದಾಗಿಯೇ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಸ್ವಲ್ಪ ಮೀಡಿಯಮ್ ಸೈಜ್ ಕೂಡ ಮಾಡ್ಕೋಬೋದು. ಪನ್ನೀರನ್ನು ನಾನು ಮೊದಲು ಮಿಡ್ಲ್ ಕಟ್ ಮಾಡ್ಕೊಂಡಿದ್ದೀನಿ. ಮಿಡ್ಲ್ ಕಟ್ ಮಾಡ್ಕೊಂಡ ನಂತರ ಕ್ಯೂಬ್ಸ್ ಆಗಿ ಕೂಡ ಕಟ್ ಮಾಡಿಕೊಂಡೆ. ಪನ್ನೀರನ್ನು ನೀವು ಯಾವ ಸೈಜ್ ಆದರೂ ಕಟ್ ಮಾಡ್ಕೋಬೋದು. ಚಿಕ್ಕದಾಗಿ ಬೇಕಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಇಲ್ಲ ನಮಗೆ ಮೀಡಿಯಮ್ ಸೈಜ್ ಬೇಕು ಅಂದರೆ ನೀವು ಮೀಡಿಯಮ್ ಸೈಜ್ ಕೂಡ ಕಟ್ ಮಾಡ್ಕೋಬೋದು.
ನೀರು ಕುದೀತಾ ಇದೆ, ಸ್ಟೋವ್ ಬಂದ್ ಮಾಡ್ಕೊತೀನಿ. ಪನ್ನೀರ್ ಹಾಕ್ಕೊಂಬಿಡಿ.
ಪನ್ನೀರ್ ಸ್ವಲ್ಪ ಸಾಫ್ಟ್ ಆಗೋ ತನಕ ಮೇಲೆ ಪ್ಲೇಟ್ ಮುಚ್ಚಿದರೆ ಆಯಿತು. ಈಗ ಪನ್ನೀರ್ ಗ್ರೇವಿ ರೆಡಿ ಮಾಡ್ಕೊಳ್ಳೋಣ. ಪನ್ನೀರ್ ಗ್ರೇವಿಗೆ ನಾನು ಒಂದು ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಈಗ ಎಲ್ಲನೂ ಕಟ್ ಮಾಡಿ ರೆಡಿ ಮಾಡ್ಕೊಂಡ್ಬಿಡೋಣ. ಈಗ ಫ್ರೈ ಮಾಡ್ಕೊಂಡ್ಬಿಡೋಣ ಈರುಳ್ಳಿ ಮತ್ತು ಟೊಮೆಟೊನ.
ಮೊದಲಿಗೆ ನಾವು ಕಡಾಯಿಗೆ ಎಣ್ಣೆ ಹಾಕೊಂಡ್ಬಿಡಬೇಕು.
ಎಣ್ಣೆ ಕಾದ ನಂತರ ಕಟ್ ಮಾಡ್ಕೊಂಡ್ರಂಥ ಈರುಳ್ಳಿ ಹಾಕಬೇಕು.
ನಂತರ ಈರುಳ್ಳಿನ ನೀವು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡಬೇಕು. ಎಲ್ಲನೂ ಒಟ್ಟಿಗೆ ಹಾಕಿ ಕೂಡ ಫ್ರೈ ಮಾಡ್ಕೋಬೋದು ನೀವು ಬೇಕಿದ್ದರೆ. ಆದರೆ ಈರುಳ್ಳಿ ಸ್ವಲ್ಪ ಲೇಟಾಗಿ ಫ್ರೈ ಆಗುತ್ತೆ, ಅದಕ್ಕೆ ನಾನು ಅದನ್ನು ಮುಂಚೆನೇ ಸ್ವಲ್ಪ ಸಪ್ರೇಟಾಗಿಯೇ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಹಸಿ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕಿ ಫ್ರೈ ಮಾಡ್ಕೊಂಬಿಡಿ.
ಶುಂಠಿ ಬೆಳ್ಳುಳ್ಳಿ ಕೂಡ ನೀವು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಬಿಡಿ. ಸ್ವಲ್ಪ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಫ್ರೈ ಆದ ನಂತರ ಅದಕ್ಕೆ ನೀವು ಟೊಮೆಟೊನ ಹಾಕೊಂಡ್ಬಿಡಬೇಕು. ಟೊಮೆಟೊ ಬೇಯಲಿಕ್ಕೆ ಜಾಸ್ತಿ ಟೈಮು ತಗೋದಿಲ್ಲ, ಅದಕ್ಕೆ ನೀವು ಟೊಮೆಟೊನ ಲಾಸ್ಟಿಗೆ ಹಾಕೊಂಡ್ಬಿಡಿ.
ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ನೀವು ಗೋಡಂಬಿ ಇರುತ್ತಲ್ಲ, ಗೋಡಂಬಿ ಕೂಡ ಹಾಕೊಂಡ್ಬಿಡಬೇಕು.
ಗೋಡಂಬಿ ಹಾಕಿದ ಮೇಲೆ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ, ಪೂರ್ತಿಯಾಗಿ ಮೆತ್ತಗಾಗಬೇಕು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಇದು ಫ್ರೈ ಆಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ತಗೊಂಡ್ಬಿಡೋಣ.
ಮುಂಚೆ ನಾನು ಬಿಸಿ ನೀರಿಗೆ ಪನ್ನೀರ್ ಕೂಡ ಹಾಕಿದ್ನಲ್ಲ, ಅದು ಕೂಡ ಪನ್ನೀರು ತುಂಬಾ ಚೆನ್ನಾಗಿ ಸಾಫ್ಟ್ ಕೂಡ ಆಗಿತ್ತು.
ಆಮೇಲೆ ಪನ್ನೀರನ್ನು ನೀವು ನೀರಿಂದ ಹೊರಗಡೆ ಸೋಸ್ಕೊಂಡ್ಬಿಡಬೇಕು. ಮೊದಲಿಗೆ ನಾವು ಪನ್ನೀರನ್ನು ಫ್ರೈ ಮಾಡ್ಕೊಂಡ್ಬಿಡೋಣ. ಇಲ್ಲಿ ನಾನು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನಿಗೆ ನಾನು ಎಣ್ಣೆ ಹಾಕಿದ್ದೀನಿ. ನೀವು ಬೇಕಿದ್ದರೆ ತುಪ್ಪ, ಬೆಣ್ಣೆ ಕೂಡ ಹಾಕೋಬೋದು. ಎಣ್ಣೆ ಕಾದ ನಂತರ ಪನ್ನೀರನ್ನು ಹಾಕೊಂಬಿಡಿ. ಒಂದೊಂದಾಗಿ ಸ್ವಲ್ಪ ದೂರ ದೂರನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ.
ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಬಿಡಿ. ಪನ್ನೀರ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ತುಂಬಾ ಫ್ರೈ ಮಾಡ್ಕೋಬೇಡಿ. ಪನ್ನೀರ್ ಇಷ್ಟು ಫ್ರೈ ಆದರೆ ಸಾಕು ನಮಗೆ. ನಾನೀಗ ಪನ್ನೀರನ್ನು ತಗೊಂಡ್ಬಿಡ್ತೀನಿ. ನೋಡಿ, ಈ ಥರ ನಮಗೆ ಪನ್ನೀರು ಫ್ರೈ ಆಗಿರಬೇಕು. ಈಗ ಟೊಮೆಟೊ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಈಗ ಅದು ತಣ್ಣಗಾಗಿದೆ. ಈಗ ಅದನ್ನು ನಾವು ಮಿಕ್ಸಿಗೆ ಹಾಕೊಂಡ್ಬಿಡೋಣ. ಈಗ ಇದನ್ನು ನಾವು ನುಣ್ಣಗೆ ರುಬ್ಕೊಂಡ್ಬಿಡಬೇಕು. ನುಣ್ಣಗೆ ರುಬ್ಬಿದ ಮೇಲೆ ನಾನಿಲ್ಲಿ ಟೂ ಕ್ಯೂಬ್ಸ್ ಪನ್ನೀರನ್ನು ಹಾಕಿದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕ್ಬೋದು, ಇಲ್ಲ ಅಂದರೆ ನಡೆಯುತ್ತೆ. ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ ಒಂದ್ಸರಿ ಹಾಕಿ.
ತುಂಬಾ ಚೆನ್ನಾಗಿರುತ್ತೆ.
ಪನ್ನೀರನ್ನು ಹಾಕಿ ಕೂಡ ನೀವು ನುಣ್ಣಗೆ ರುಬ್ಕೊಂಬಿಡಿ. ಒಗ್ಗರಣೆಗೆ ನಾನು ಪಲಾವ್ ಎಲೆ, ಏಲಕ್ಕಿ, ದಾಲ್ಚಿನ್ನಿ, ಲವಂಗ, ಕಸೂರಿ ಮೇಥಿನ ತೊಗೊಂಡಿದ್ದೀನಿ. ಕಡಾಯಿಗೆ ಈಗ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡೋಣ.
ಎಣ್ಣೆ ಕಾದ ನಂತರ ಪಲಾವ್ ಎಲೆ, ಏಲಕ್ಕಿ, ದಾಲ್ಚಿನ್ನಿ, ಲವಂಗ ಕೂಡ ಹಾಕೋಬೇಕು.
ನಂತರ ಇದಕ್ಕೆ ಮಿಕ್ಸಿ ಮಾಡ್ಕೊಂಡಿರುವಂತಹ ಟೊಮೆಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅದನ್ನು ಕೂಡ ಹಾಕೊಂಡ್ಬಿಡಿ. ನಾವು ಪೇಸ್ಟನ್ನು ಮುಂಚೆನೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ಇಲ್ಲಿ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೋದೇನು ಬೇಡ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದರೆ ಸಾಕು. ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ನಾನು ಗ್ರೇವಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಇದಕ್ಕೆ ನಾವು ಮಸಾಲೆಗಳನ್ನು ಹಾಕೊಂಡ್ಬಿಡೋಣ. ಅರಿಶಿನ ಪೌಡರ್, ಜೀರಾ ಪೌಡರ್, ಧನಿಯಾ ಪೌಡರ್ ಮತ್ತು ಸ್ವಲ್ಪ ಉಪ್ಪು ಹಾಕಿದೆ. ನಾನು ಚಿಲ್ಲಿ ಪೌಡರನ್ನು ಲಾಸ್ಟಿಗೆ ಹಾಕೋತೀನಿ. ಸ್ವಲ್ಪ ಖಾರ ಇಲ್ಲದನ್ನು ನನ್ನ ಮಗಳಿಗೆ ತೆಗಿಬೇಕು. ಎಲ್ಲ ಮಸಾಲೆಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕೊಳ್ಳಿ, ತುಂಬ ಗಟ್ಟಿ ಅನಿಸಿದ್ರೆ. ಗ್ರೇವಿ ಕುದ್ದ ಮೇಲೆ ಸ್ವಲ್ಪ ಗಟ್ಟಿನೇ ಆಗುತ್ತೆ ಅದು. ನನ್ನ ಮಗಳಿಗೆ ಸ್ವಲ್ಪ ಗ್ರೇವಿ ತಗೊಂಡು ಚಿಲ್ಲಿ ಪೌಡರ್ ಕೂಡ ಹಾಕಿ ಚೆನ್ನಾಗಿ ನಾನು ಇಲ್ಲಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕಸೂರಿ ಮೇಥಿ ಹಾಕೊಂಡ್ಬಿಡಿ. ಕಸೂರಿ ಮೇಥಿ ಹಾಕಿ ಗ್ರೇವಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಗ್ರೇವಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಪನ್ನೀರನ್ನು ಹಾಕೊಂಡ್ಬಿಡಬೇಕು. ಕೊನೆಗೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಪನ್ನೀರ್ ಗ್ರೇವಿ ರೆಡಿನೇ ಆಗಿಬಿಡುತ್ತೆ. ನೋಡಿ, ಈಗ ಹಿಟ್ಟು ಕೂಡ ಚೆನ್ನಾಗಿ ನೆನೆದಿದೆ. ಈಗ ಒಂದ್ಸರಿ ನಾದ್ಕೊಂಡ್ಬಿಟ್ಟು ರೋಟಿ ರೆಡಿ ಮಾಡ್ಕೊಳ್ಳೋಣ. ನೀವು ಚಪಾತಿ ಹಿಟ್ಟನ್ನು ಉಂಡೆ ಮಾಡ್ಕೊತಿರಲ್ಲ, ಅದೇ ರೀತಿಯೇ ಉಂಡೆ ಮಾಡ್ಕೊಂಬಿಡಿ. ನಾನಿಲ್ಲಿ ರೋಟಿನ ರೌಂಡಾಗಿಯೇ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಉದ್ದಗೆ ಕೂಡ ಮಾಡ್ಕೋಬೋದು. ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ಸ್ವಲ್ಪ ದಪ್ಪಾಗಿ ಮಾಡ್ಕೊಂಬಿಡಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ನಿಧಾನಕ್ಕೆ ಲಟ್ಸ್ಕೊಂಡ್ಬಿಟ್ಟೆ. ರೋಟಿಗೆ ಅದು ಕೊತ್ತಂಬರಿ ಸೊಪ್ಪು ಅಂಟ್ಕೊಳ್ಳಿ ಅಂತ. ರೋಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಚ್ಚಿರ್ತೀವಲ್ಲ, ಅದನ್ನು ಕೆಳಗಡೆ ಮಾಡಿ ಮೇಲೆ ನೀರನ್ನು ಹಚ್ಕೊಂಡ್ಬಿಡಬೇಕು. ತವಾ ಕಾದ ಮೇಲೆ ನಾವು ನೀರು ಹಚ್ಕೊಂಡಿರ್ತೀವಲ್ಲ, ಅದು ಕೆಳಗಡೆ ಮಾಡಿ ಹಾಕಬೇಕು. ರೋಟಿ ಸ್ವಲ್ಪ ಉಬ್ಬಿದ ಮೇಲೆ ಈ ಥರ ಗುಳ್ಳೆ ಗುಳ್ಳೆ ಥರ ಬಂದ ಮೇಲೆ ನೀವು ತವಾನ ಉಲ್ಟಾ ಮಾಡಿ ಬೇಯಿಸ್ಕೊಂಬಿಡಿ.
ತುಂಬ ಹೊತ್ತು ನೀರು ಹಚ್ಚಿದ ಕಡೆ ಬೇಯಿಸ್ಕೋಬೇಡಿ, ಇಲ್ಲಾಂದರೆ ಡ್ರೈ ಆದರೆ ನೀವು ಈ ಥರ ಬೇಯಿಸುವಾಗ ರೋಟಿ ಕೆಳಗಡೆ ಬಿದ್ದುಬಿಡುತ್ತೆ.
ನೋಡಿ, ರೋಟಿನ ನೀವು ಈ ರೀತಿ ಬೇಯಿಸ್ಕೊಂಡ್ಬಿಡಬೇಕು. ನಿಧಾನಕ್ಕೆ ನೀವು ಕೆಳಗಡೆದೆಲ್ಲ ಸ್ವಲ್ಪ ಬಿಡಿಸ್ಕೊಂಬಿಡಿ. ನೋಡಿ, ಈ ರೀತಿ ಚೆನ್ನಾಗಿ ಕೆಳಗಡೆ ಕೂಡ ಬೇಯ್ದಿದೆ. ಇದು ಸ್ವಲ್ಪ ತುಪ್ಪ ಹಚ್ಕೊಂಡ್ರೆ ರೋಟಿ ರೆಡಿನೇ ಆಗಿಬಿಡುತ್ತೆ.
ಮೇಲೆ
ನೋಡಿ, ಈಗ ಬಿಸಿ ಬಿಸಿ ನಾನ್ ರೋಟಿ ಕೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಟ್ರೈ ಮಾಡಿ. ನಾನು ಇದ್ರ ಜೊತೆ ಸ್ವೀಟ್ ಕೂಡ ಮಾಡಿದ್ದೆ, ಶೀರಾ. ನೀವು ಬೇಕಿದ್ದರೆ ಚೆಕ್ ಮಾಡ್ಕೋಬೋದು, ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಸಲಾಡ್ ಕೂಡ ಹಾಕಿದ್ದೆ. ಇದು ಇವತ್ತಿನ ಹಸ್ಬೆಂಡ್ ಲಂಚ್ ಬಾಕ್ಸ್ ರೆಸಿಪಿಯಾಗಿತ್ತು.